Hey guys, welcome back to my channel. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅನ್ಕೋತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ತಮ್ಮನೇಲಿ ನೋಡಿ ಗೊತ್ತಾಗೈತೆ ಅನ್ಕೋತೀನಿ. ಹೌದು ಫ್ರೆಂಡ್ಸ್, ಇವತ್ತು ನಾವು ಸಾಂಗ್ಲಿಗೆ ಹೊಂಟಿದ್ವಿ. ನಂದು ಮತ್ತು ನನ್ನ ಮಗಳದ್ದು I checkup ಇತ್ತು. ಸೊ ಬರ್ರಿ ಹೋಗೋಣಂತ, ಏನೆಲ್ಲ ಐತಿ ವಿಡಿಯೋದಾಗ ನೋಡೋಣಂತ.
ನಾವು ಅನ್ಕೊಂಡೆ ಫ್ರೆಂಡ್ಸ್,
ಮಲ್ಕೊಂಡ್ ಎದ್ರಿ? ಈಗ ಎಲ್ಲಿ ಹೊಂಟಿವಿ ನಾವು?
ನಾವು ಸಾಂಗ್ಲಿ ಹೊಂಟೇವಿ.
ಹೌದಾ?
ಹೌದು,
ನಿಮ್ ಡಾಕ್ಟರ್ ನೇಮ್ ಏನು?
Doctor ma'am Sangali
Doctor Patwardhan.
ಪಟುವಾಡ
ಹ್ಮ್ Saurabh doctor.
Doctor
ಹ್ಮ್ ಏನ್ ಹೇಳ್ತೀಯಮ್ಮ ಹಾಸ್ಪಿಟಲ್ಗೆ ಹೋಗಿ?
ಹಾಸ್ಪಿಟಲ್ ಸಾಂಗ್ಲಿ ಹೋ ಸಾಂಗಲಿ ಹೋಗಿ
ಹ್ಮ್
ಇದಕ್ಕೆ ಹೋಗ್ತೀನಿ.
ಏನಂತ ಹೇಳ್ತೀಯ ಅವ್ರಿಗೆ?
ಡಾಕ್ಟರ್ ಕಣ್ ಕಣ್ ಚೆಕ್ ಮಾಡಿದ್ರೆ ಚೆಕ್ ಮಾಡಲಿ ಅಂತ ಹೇಳ್ತೀನಿ. ಅಮ್ಮ
ಇಲ್ಲಿ ಹೇಳ ಫ್ರೆಂಡ್ಸಿಗೆ.
ಫ್ರೆಂಡ್ಸ್, ನಾವು ಸಾಂಗ್ಲಿ ಬಂದೀವಿ,
ಹಾ, ಎದಕ್ ಬಂದಿರಮ್ಮ?
ಚೆಕ್ ಮಾಡಿಸ್ಕೊಂಡು.
ಹ್ಮ್ ಹ್ಮ್ ಯಾರಿಗೆ?
ನಂಗೆ.
ಅಮ್ಮಾಗ ನಿಂಗ?
ಹಾ, ನಂಗೂ.
ಅಮ್ಮಾಗ ನಿಂಗ ಚೆಕ್ ಮಾಡ್ಸಕ್ ಬಂದೀವಿ. ಯಾವ ಕಲರ್ಸ್ ಬೇಕು ಬೇಕು ಚಿನ್ನ ನಿಂಗ? ಹ್ಮ್
ನಂಗೆ ಯಾವುದು ಬೇಡ,
ಯಾವ್ದು ಬೇಡ?
ಬರೀ ಬ್ಲೂ ಕಲರ್ ಅಷ್ಟೇ ಬೇಕು.
ಬ್ಲೂ ಕಲರ್ ಬೇಕಾ? ಓಕೆ ಓಕೆ ಸರಿ ಫ್ರೆಂಡ್ಸ್, ನಿಮ್ಗ ಸಾಂಗ್ಲಿ ತೋರಿಸ್ತೀವತ್ತ, ಓಕೆನಾ? ಹೇಳ.
ಸಾಂಗ್ಲಿ.
ನೋಡೋಣ್ರಿ, ಮಳಿ ಬರಂಗ ಆಗೈತಿ. ಮಳಿ ಬರ್ಲಿಲ್ಲ ಅಂದ್ರ ಹೋಗ್ತೀವಿ ಸಿಟಿ ಒಳಗ, ಇಲ್ಲಾಂದ್ರ ನಮ್ಮ ಊರಿಗೆ ವಾಪಸ್ ಹೆಂಗ್ ಬಂದೀವಿ ಹಂಗ ಹೋಗ್ತೀವಿ ನೋಡ್ರಿ. ಹೌದಿಲ್ಲಮ್ಮ? ಹ್ಮ್ ಓಕೆ, ಬಾಯ್ ಮಾಡೋರಿ.
ಬಾಯ್.
ಬಾಯ್. ಇವ್ರು ಇಬ್ರು ಬಂದಾರ ನೋಡ್ರಿ.
East West.
East and west, is east, is west. East and west story ನಿಮ್ಗೆ ಮುಂದೆ ಹೇಳ್ತೀನಂತ.
See, your hospital has came. Nandadeep Hospital. This is the hospital we have reached. ಓಹೋ, ಫುಲ್ ಇದು ಮಾಡ್ಬಿಟ್ಟಾರಲ್ಲ.
ಇವಾಗ ನಾವು ಹಾಸ್ಪಿಟಲ್ ರೀಚ್ ಆದ್ವಿ. ಮತ್ತು ಫ್ರೆಂಡ್ಸ್, ಇದು ಯಾವ ಮಷೀನ್ ಅಂತ ನಂಗೆ ಗೊತ್ತಿಲ್ಲ. ಫಸ್ಟ್ ಟೈಮ್ ನಾನು ನೋಡಾಕತ್ತಿದ್ದು. ಯಾವುದಿದು ಮಷೀನ ಏನು ಅಂತ ಹೇಳಿ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಅದಾದಮೇಲೆ ನಮ್ಮ ಮನೆಯವ್ರು ನಮ್ಗೆ ಅಲ್ಲೇ ನಿಲ್ಲಿಸಿ ಆಕಿನ ನಂಬರ್ ಅಂದರೆ ಆಕಿಂದ ಎಷ್ಟು ನಂಬರ್ ಐತಿ ಏನು ಅಂಥೇಳಿ ನೋಡ್ಕೊಂಡು ಬಂದರು. ಸೊ ಅಷ್ಟೊತ್ತಿಗೆ ಅಗಮ್ಯಾಗ ನಾನು ಸ್ವಲ್ಪ ಊಟ ಮಾಡಿಸ್ಬೇಕು ಅಂಥೇಳಿ ಮನ್ಯಾಗೆ ಮಾಡ್ಕೊಂಡು ಬಂದಿದ್ದೆ. ಸೊ ಅದನ್ನು ನಾನು ಆಕಿಗೆ ತಿನ್ನಿಸ್ತೀನಿ. ಅದಾದಮೇಲೆ ಇನ್ನೂ ಕ್ಯೂ ಐತೆ ಅಂಥೇಳಿ ನಮಗೂ ಬ್ರೇಕ್ಫಾಸ್ಟ್ ಮಾಡೋಕ್ಕಂತ ಹೋಗ್ತೀವಿ.
Maharashtra special breakfast.
See here. ಇಲ್ಲಿ ನೋಡಿಲಿ, ಇಲ್ಲಿ ನೋಡಿಲಿ, ಹಾಗೂ ಅಂಜ್ಬಾರ್ದು, ಓಕೆ? ಹಾ, ನೋಡಿಲಿ, ಅಂಜಲ್ಲಲ್ಲ, ಗುಡ್ ಗರ್ಲ್.
ಹಿಂಗೈತೆ ನೋಡ್ರಿ ಹಾಸ್ಪಿಟಲ್ ಆ್ಯಂಬಿಯನ್ಸ್. ನನ್ನ I checkup ಆಯಿತು. ಇವಾಗ ಗಮ್ಯಂದು. ಸೊ ಡಾಕ್ಟ್ರ್ ಹ್ಯಾಂಗೆಲ್ಲ ಕೇಳಿದರು, ಅದನ್ನೆಲ್ಲ ರೆಸ್ಪಾನ್ಸ್ ಮಾಡಿದ್ಲು, ಮ್ಯಾಚ್ the followings ಮಾಡಿದ್ಲು, ಕಲರ್ ಹೇಳಿದ್ಲು. ಮಕ್ಕಳಂದ್ರೆ ಹಿಂಗೆ ನೋಡ್ರಿ, ಎಲ್ಲಿ ಹೋದ್ರೂ ಒಂದು ಆಟ, ಒಂದು ಕ್ರಿಯೇಟಿವಿಟಿ ಇದ್ದೇ ಇರ್ತೈತೆ ಅವ್ರದ್ದು. ಚೆಕಪ್ ಎಲ್ಲ ಮುಗೀತು. ಅಲ್ಲೊಂದು ಯಾವುದೋ ಭಾರಿ ಕಾರ್ ಇತ್ತು ಅಂತ ಹೇಳಂದ್ರು ನಮ್ಮ ತಮ್ಮಗಳು. ನೋಡ್ಬೇಕನ್ನೋಷ್ಟ್ರಿಗೆ ಪಾಸ್ ಆಯಿತು, ನಿಮಗೂ ತೋರಿಸ್ಬೇಕಂದೆ. ಬಟ್ ಎನಿಹೌ ಹಿಂಗೈತೆ ನೋಡ್ರಿ ಸಾಂಗ್ಲಿ ಸಿಟಿ. ಚಲೋ ಐತಿ ಒಂಥರ, ಅಷ್ಟು ಶೆಕಿನೂ ಇಲ್ಲ, ಅಷ್ಟು ಥಂಡಿನೂ ಇಲ್ಲ, ಮೀಡಿಯಮ್ ಐತಿ. ಅದಾದಮೇಲೆ ನಾವು ಮುಂದೆ ಎಲ್ಲಿ ಹೋಗ್ತೀವಿ, ಏನೆಲ್ಲ ಮಾಡ್ತೀವಿ ಅಂಥೇಳಿ ನಿಮ್ಗೆ ತೋರಿಸ್ತೀನಿ, ಬರ್ರಿ ನಮ್ಮ ಜೊತೆ.
ಹಾಯ್ ಹಾಯ್ ಹೊಯ್ ಹೊಯ್ ಹಾಯ್ ಹಾಯ್ ಹೊಯ್ ಹೊಯ್ ವಡಿ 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 ವಡಿ.
ಅಕ್ಕಿ.
ಅದಾದಮೇಲೆ ನಾವು ನೋಡೋಣ, ಎಕ್ಸ್ಪ್ಲೋರ್ ಮಾಡೋಣ, ಇಲ್ಲಿ ಹೆಂಗೈತಿ Shopping ಅಂಥೇಳಿ ಹೋದ್ವಿ. ಸೊ ನೋಡ್ಬೋದು ಇಲ್ಲೆಲ್ಲ ಮಾರ್ಕೆಟ್ ಯಾವ ಏರಿಯಾ ಹೆಂಗೈತಿ ಅಂಥೇಳಿ ನೋಡಿದ್ವಿ. ಅದಾದಮೇಲೆ ಅಗಮನ್ ಬರ್ತಡೇ ನಿಯರ್ ಐತಲ್ಲ, ಸೊ ಆಕಿಗೂ ಡ್ರೆಸ್ಸಸ್ ತೊಗೋಬೇಕಂತ ಹೇಳಿ ಹೋದ್ವಿ. ಲಾಸ್ಟ್ ಇಯರು ನಾ ಇದೇ ಕಲರ್ ತೊಗೊಂಡಿದ್ದೆ, ಬಟ್ ಅದು ಬ್ಯಾಡ್ ಅಂತ ಅನ್ನಿಸ್ತು. ಸೊ ಟ್ರೈ ಮಾಡಕತ್ತಿದ್ವಿ ನೋಡೋಣಂತ. ನಾನು ಫೈನಲ್ ಆಗಿ ಅಲ್ಲಿ ಡ್ರೆಸ್ ತಗೊಂಡೆ ಇಲ್ಲ ಅಂಥೇಳಿ ನಿಮ್ಮ ಮುಂದೆ ಗೊತ್ತಾಗ್ತೈತಿ.
थोड़ा हेल्दी रहे तो अच्छा लगता है, पतली है ना, ट्राई कर सकते ना।
ಅದಾದಮೇಲೆ ಮುಂದೆ ಬಂದ ತಕ್ಷಣ ಇಲ್ಲಿ ರಾಖಿದು ಒಂದು ಶಾಪ್ ಇತ್ತು. ಸೊ ರಕ್ಷಾಬಂಧನ ನಿಯರ್ ಐತಲ್ಲ, ಸೊ ಅದಕ್ಕೆ ನಮ್ಮ ಅಣ್ಣಗಳಿಗೆ ಮತ್ತು ಎಲ್ಲರಿಗೂ ತೊಗೊಂಡೆ. ಸ್ವಲ್ಪ ಚಲೋ ಇತ್ತು, ಹೆಂಗಂದ್ರೆ ಡಿಸೈನ್ ಮಸ್ತ್ ಇದ್ದು. ಮತ್ತು ಕಿಡ್ಸ್ ಅಂತೂ ಭಾರಿ ಕ್ಯೂಟ್ ಕ್ಯೂಟ್ ಲೈಟಿಂಗ್ ಆಗಿರ್ಬೋದು, ಪ್ರತಿಯೊಂದು ಭಾಳ ಚಲೋ ಚಲೋ ರಾಖಿ ಇತ್ತು. ಕೆಲವೊಂದು ರಾಖಿ ತೊಗೊಂಡೆ.
ರಾಖಿ ತೊಗೊಂಡು ಮುಂದೆ ಇಲ್ಲೊಂದು ಶಾಪ್ ನೋಡಿದೆ, ವೆಸ್ಟರ್ನ್ ವೇರ್ ಎಲ್ಲ ಚಲೋ ಇದ್ದು. ಆಮೇಲೆ ನಾನು ಯಾಕೆ ಟ್ರೈ ಮಾಡಬಾರ್ದು ಅಂತೇಳಿ ಹೋದೆ. ಇಲ್ಲಿ ತಗೋತೀನೋ ಇಲ್ವೋ ಅಂಥೇಳಿ ನಿಮ್ಗೆ ಮುಂದೆ ಗೊತ್ತಾಗ್ತೈತಿ. ಸ್ವಲ್ಪ ಕೆಲವೊಂದು ಟ್ರೈ ಮಾಡಿದೆ ನಾನು, ರಿಯಲ್ ನೋಡೋಕೆ ಚಲೋ ಇತ್ತು. ನಮ್ಮ ಮನೆಯವ್ರು ಯಾವ್ದಾರ ಒಂದು ತಗೋ ಯಾವ್ದಾರ ಒಂದು ತಗೋ ಅಂತ ಅನ್ನಕತ್ರು. ಗೊತ್ತಲ್ಲ ಹಸ್ಬೆಂಡ್ಗಳಿಗೆ Shopping ತೊಗೊಂಡು ಹೋದ್ರೆ ಏನಾಗ್ತೈತಿ ಪರಿಸ್ಥಿತಿ ಅಂತ. ಸೊ ಫೈನಲಿ ಅಲ್ಲಿಂದ ಮುಂದೆ ಬಂದ್ವಿ, ಮಳೆ ಬಂತು. ಸೊ ಹೆಂಗಿತ್ತು ನೋಡ್ರಿ ಫ್ರೆಂಡ್ಸ್ ವೆದರ್, ಮಸ್ತ್ ಇತ್ತು. ಇದು ಒಂಥರ ಹೈವೇ ಐತಿ, ಫುಲ್ ಏನು ಏನಂತಾರ ಟ್ರಾಫಿಕ್ ಇರಲಿಲ್ಲ, ಆರಾಮ್ ಮಸ್ತ್ ಫುಲ್ ಸಾಂಗ್ ಹಚ್ಕೊಂಡು ವೆದರ್ ಎಂಜಾಯ್ ಮಾಡ್ಕೋತ ಬಂದ್ವಿ.
ಅಲ್ಲ ಅವತ್ತಲ್ಲ ಹೋಟೆಲ್ ಏನೋ ಭಾರಿ ಇತ್ತು ನೋಡ್ ಮಾವ.
ಅಷ್ಟೊತ್ತಿಗೆ ನಮಗೆ ಹಸಿವು ಆಗಿತ್ತು. ಸೊ ರೆಸ್ಟೋರೆಂಟಿಗೆ ಹೋಗೋಣಂತ ಬರ್ರಿ.
ಏನೇನೈತಮ್ಮ ಮೆನ್ಯೂದಾಗ?
Ice cream,
hmm next
chicken leg piece,
hmm then
papadi,
hmm soup, that is this one.
pizza.
Hmm
What is this?
You tell.
Juice.
Yes. ಎರಡು ಸೇರಿ.
ಆರ್ಡ್ರ್ ಕೊಟ್ಟು ಸುಮ್ಮ ಕೂತಿದ್ವಿ. ನಮ್ಮ ತಮ್ಮ ಅಂದ ಕೈಲಿ ಮಸ್ತ್ ಬರತ್ತಾವ ಫೋಟೋ ವಿಡಿಯೋಸ್ ಮಾಡೋಣ ನಾನಂದ. ಸೊ ಸುಮ್ಮ ಟೈಮ್ ಪಾಸಿಗೆ ಯಾವ ರೀಲ್ಸ್ ಮಾಡಕತ್ತೀವಿ ಅಂತ ಹೇಳಿ ನಿಮ್ಗೆ ಗೊತ್ತಾಗಿರ್ಬೋದೇನೋ. ಸೊ ಊಟ ಎಲ್ಲ ಮಾಡಿದ್ವಿ. ರೆಸ್ಟೋರೆಂಟ್ ಹೊರಗೆ ಇಷ್ಟು ಕ್ಯೂಟ್ ಕ್ಯೂಟ್ ಇವೆಲ್ಲ ಪ್ಲ್ಯಾಂಟ್ಸ್ ಇತ್ತಲ್ಲ, ಸೊ ನಂಗೆ ಇಷ್ಟ ಆಯಿತು. ಸೊ ಕ್ಯಾಪ್ಚರ್ ಮಾಡ್ಕೊಂಡೆ. ಅದಾದ್ಮೇಲೆ ಮುಂದೆ ಇಲ್ಲಿ ನಾವು ಸ್ವಲ್ಪ ಏನಾದರೂ ಸಾಫ್ಟ್ ಡ್ರಿಂಕ್ ತೊಗೋಬೇಕು ಅಂತ ಹೇಳಿ ಬಂದ್ವಿ. So this is the restaurant. ಚಲೋ ಇತ್ತು, ಕ್ವಾಂಟಿಟಿ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು, ವರ್ತ್ ಅಂಥೇಳಿ. ಸೊ ಯಾರೆಲ್ಲ ನೀವು ಸಾಂಗ್ಲಿ ಟು ಬಿಜಾಪುರ್ ಹೈವೇ ಹೋಗ್ತಿರ್ತೀರಿ, you can check it. ಚಲೋ ಇತ್ತು ಟೇಸ್ಟ್ ವೈಸ್ ಅದೆಲ್ಲ. ಸೊ ಕೆಲವೊಂದು ಸಾಫ್ಟ್ ಡ್ರಿಂಕ್ಸ್ ಅದು ತೊಗೊಂಡು ಈಗ ಮತ್ತೆ ಕಾರ್ ಕಡೆ ನಮ್ಮ ಪಯಣ. ವೆದರ್ ಮಸ್ತ್ ಇತ್ತಲ್ಲ, ಸೊ ಅದಕ್ಕೆ ನಾವು ಸ್ವಲ್ಪ ರೋಡ್ ಸೈಡ್ ಕಾರ್ ಪಾರ್ಕ್ ಮಾಡಿ ಸಡನ್ ಕಾಕ್ ಆಡಿದ್ವಿ. ಬರೋ ಹೊತ್ತಿಗೆ ಇವರು ಮೂರು ಜನ ಮಲ್ಕೊಂಡ್ಬಿಟ್ರು. ನೋಡ್ರಿ ಹೆಂಗೆ ಮಲ್ಕೊಂಡಾರ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಒಂದು ವ್ಲಾಗ್. ನಿಮ್ಗೆ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆದ್ರೆ ಇನ್ನೂ ಚಾನಲ್ ಯಾರು ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಜಲ್ದಿ ಮಾಡಿರಿ.
ಅಲ್ಲಿ ಪೂರೇ ನಿಂದ್ರಬೇಕು ಇದಕ್ಕ.
ಮತ್ತೆ ಸಿಗ್ತೀನಿ ಒಂದು ಹೊಸ ವಿಡಿಯೋದೊಂದಿಗೆ. ಇದು ನಮ್ಮ ಒಂದು ಮೆಮೊರಿ, ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಮತ್ತೆ ಸಿಗ್ತೀನಿ ಒಂದು ಹೊಸ ವಿಡಿಯೋದೊಂದಿಗೆ. ಬಾಯ್ ಬಾಯ್.